ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರವಿವಾರ ಸನ್ಮಾನ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಸರ್ ಅವರು ಭಗೀರಥಿ ಜಯಂತಿ ಕುರಿತು ಇಲ್ಲಿ ನಂಜನಗೂಡು ತಾಲೂಕಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಆ ಕುರಿತು ನಮ್ಮ ಅಧಿಕಾರಿ ಮಿತ್ರರು ಮತ್ತು ಎಲ್ಲ ಗಣ್ಯರು ಮತ್ತು ಎಲ್ಲರೂ ಸೇರಿದ್ದೀವಿ. ಇದೊಂದು ಪೂರ್ವಭಾವಿ ಸಭೆ, ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಮಾನ್ಯ ಅಧ್ಯಕ್ಷರಾದ ಸನ್ಮಾನ್ಯ ಇದು ನಂಜನಗೂಡು ತಹಸೀಲ್ ಇದು ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ ಸರ್ ಅವರಿಗೆ
ಚರ್ಚೆಯನ್ನು ಮಾಡಿ ಎರಡು ಬಾರಿ ಸಭೆಯನ್ನು ಮಾಡಿದ್ದು. ಆನಂತರ ಎರಡು ಡೇಟನ್ನು ನಿಗದಿತಪಡಿಸಲಾಗಿತ್ತು. ಒಂದು 24, ಇನ್ನೊಂದು 31 ನಿಗದಿತ ಆಗಿತ್ತು. ಆ ನಂತರ ಎಲ್ಲ ಸಮಾಜದ ಬಂಧುಗಳು ತಾವೆಲ್ಲರೂ ಕೂಡ 31/8ಕ್ಕೆ ಮಾಡಿದ್ರೆ ಅನುಕೂಲ ಅನ್ನೋದ್ರ ಬಗ್ಗೆ ತಾವೆಲ್ಲರೂ ಕೂಡ ನಮಗೆ ತಿಳಿಸಿದ್ರಿ. ಅದರಂತೆ ಈ ದಿವಸ 31/8/2025ಕ್ಕೆ ನಾವು ಅಧಿಕೃತವಾಗಿ ಅದ್ಧೂರಿಯಾಗಿ ಭಗೀರಥ ಜಯಂತ್ಯೋತ್ಸವದ ಆಚರಣೆಗೆ ನಾವೆಲ್ಲರೂ ಕೂಡ ಸಿದ್ಧವಾಗಿದ್ವಿ. ಇವತ್ತು ಮತ್ತೊಮ್ಮೆ ನಾವೆಲ್ಲರೂ ಕೂಡ ಸೇರಿ ಒಂದು ಸಭೆಯಲ್ಲಿ, ಪೂರ್ವ ಸಭೆಯಲ್ಲಿ ನಾವು ಸೇರಿದ್ದೇವೆ. ಈಗ ಬಹು ಮುಖ್ಯವಾಗಿ 31ನೇ ತಾರೀಕು ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಸ್ವತಃ ಅವರೇ ಬಂದು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಸುಮಾರು 3 ಗಂಟೆಗಳಿಗೆ ಅವರು ನಮಗೆ ಅವರ ಟೈಮನ್ನು ಅವರು ಕೊಟ್ಟಿರೋಂಥದ್ದು. ಅದರಿಂದ 3 ಗಂಟೆಗೆ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಲಿದ್ದಾರೆ. ಅದರಂತೆ ನಾನು ಕೂಡ ನಮ್ಮ ಜಿಲ್ಲಾಧಿಕಾರಿಗಳು ಹಾಗೆ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಇವರ ಹತ್ರ ಕೂಡ ನಾನು ಮಾತನಾಡಿ ಇವತ್ತು ಪ್ರತ್ಯೇಕವಾಗಿ ನಾವು ಮುಖ್ಯಮಂತ್ರಿಗಳೇ ಸ್ವತಃ ಬರ್ತಿರೋದ್ರಿಂದ ನಾವು ಮತ್ತೊಮ್ಮೆ ಸಭೆಯನ್ನು ಕರೆದು ಯಾವ ರೀತಿಯಾದಂಥ ಪ್ರಿಪ್ರೇಷನ್ಗಳು ಆಗಿದೆ, ಇನ್ನೂ ಏನು ಆಗಬೇಕಾಗಿದೆ ಎಲ್ಲವನ್ನೂ ಕೂಡ ವಿಸ್ತಾರವಾಗಿ ನಿಮ್ಮೊಟ್ಟಿಗೆ ಚರ್ಚೆಯನ್ನು ಮಾಡಿ ನಾವೆಲ್ಲರೂ ಕೂಡ ಸೇರಿ ಈ ಜಯಂತ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆಯನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಏನು ಪ್ರಾಮಾಣಿಕ ಪ್ರಯತ್ನವನ್ನು ಎಲ್ಲರೂ ಕೂಡ ಸೇರಿ ಮಾಡುವುದು, ಅದರ ಬಗ್ಗೆ ಮತ್ತೊಮ್ಮೆ ಪೂರ್ವ ಸಭೆಯನ್ನು ಕರೆದಿರೋಂಥದ್ದು.
ಈಗಾಗಲೇ ಡೇಟು ನಿಗದಿತ ಆಗಿದೆ 31/8. ಎಲ್ಲಿ ಜಯಂತ್ಯೋತ್ಸವವನ್ನು ಆಚರಣೆಯನ್ನು ಮಾಡೋದ್ರ ಬಗ್ಗೆ ಕೂಡ ಚರ್ಚೆ ಆಗಿ ನಮ್ಮ ದೇವಸ್ಥಾನದ ಆವರಣ ಇದೆ, ಪ್ರತಿ ಬಾರಿ ಜಯಂತ್ಯೋತ್ಸವವನ್ನು ಅಲ್ಲೇ ಆಚರಣೆಯನ್ನು ಮಾಡೋದು, ಅದರಿಂದ ಅಲ್ಲೇ ಆಚರಣೆಯನ್ನು ಮಾಡಬೇಕು ಅಂತ ಈಗಾಗಲೇ ನಾವೆಲ್ಲರೂ ಕೂಡ ಸೇರಿ ತಮ್ಮ ಸಲಹೆ ಸೂಚನೆ ಅಂತ ಮಾಡಿದ್ದೇವೆ. ಇನ್ನು ಟೈಮು 3 ಗಂಟೆಗೆ ನಾವು ಅಧಿಕೃತವಾಗಿ ಸ್ಟೇಜ್ ಕಾರ್ಯಕ್ರಮವನ್ನು ಮಾಡೋದು ಅನ್ನೋದ್ರ ಬಗ್ಗೆ ಈಗಾಗಲೇ ಮುಖ್ಯಮಂತ್ರಿಗಳು ಅವರ ಸಮಯವನ್ನು ನೀಡಿರೋದ್ರಿಂದ ಆ ಒಂದು ಟೈಮ್ಗೆ ನಾವು ಮಾಡೋಕ್ಕಾಗ್ತದೆ. ಅದರಿಂದ 3 ಗಂಟೆಗೆ ನಾವು ಅಧಿಕೃತವಾಗಿ ಸ್ಟೇಜ್ ಕಾರ್ಯಕ್ರಮವನ್ನು ನಾವು ಮಾಡಲಿದ್ದೇವೆ. ಆಮೇಲೆ ಕೊಡಿ. ಇದಿಷ್ಟು. ಇನ್ನು ಉಳಿದಂತೆ ಈಗ ಅಧಿಕೃತವಾಗಿ ತಾವೆಲ್ಲರೂ ಕೂಡ ಸಮಾಜದ ಬಂಧುಗಳು ಈಗಾಗಲೇ ಪ್ರಚಾರಕ್ಕೆ ತಾವೆಲ್ಲರೂ ಕೂಡ ತೆರಳಿದ್ದೀರ. ಹಳ್ಳಹಳ್ಳಿಗೆ ಭೇಟಿಯನ್ನು ಮಾಡಿ ಜನರಿಗೆ ಆಹ್ವಾನ ನೀಡುವಂಥ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡ್ತಿದ್ದೀರ. ನನಗೂ ಕೂಡ ತಾವೆಲ್ಲರೂ ಕೂಡ ತಿಳಿಸಿದ್ದೀರ. ಈಗ ಮುಂದುವರೆದಂತೆ ಆವತ್ತಿನ ದಿವಸ ಒಬ್ಬ ಮುಖ್ಯವಾದಂಥ ವಿಚಾರ, ಉಪ್ಪಾರ ಸಮುದಾಯ ಭವನದ ಭೂಮಿ ಪೂಜೆ ಕೂಡ ಅವತ್ತು ನಡೀಲಿದೆ. ಈಗಾಗಲೇ ಗೌರವಾನ್ವಿತ ಮುಖ್ಯಮಂತ್ರಿಗಳ ಹತ್ರ ನಾನು ಕೂಡ ಮಾತನಾಡಿದ್ದೇನೆ. ಅವರು ಕೂಡ ವರುಣಾ ವಿಧಾನಸಭಾ ಕ್ಷೇತ್ರ ಹಾಗೆ ನಂಜನಗೂಡು ವಿಧಾನಸಭಾ ಕ್ಷೇತ್ರ ಎರಡಕ್ಕೂ ಕೂಡ ನಂಜನಗೂಡು ತಾಲೂಕು ಬರೋಂಥದ್ದು. ತಾಲೂಕು ಹೆಡ್ ಕ್ವಾರ್ಟರ್ಸ್ನಲ್ಲಿ ಒಂದು ದೊಡ್ಡ ಉಪಹಾರ ಭವನವನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಅನುದಾನದಲ್ಲಿ ಕೂಡ ನಾವು ಕೊಡ್ತಾ ಇದ್ದೇವೆ. ಜೊತೆಗೆ ಮುಖ್ಯಮಂತ್ರಿಗಳು ಕೂಡ ಆವತ್ತು ಆ ಸ್ಥಳದಲ್ಲೇ ಘೋಷಣೆಯನ್ನು ಅವರು ಕೂಡ ಮಾಡ್ತಾರೆ. ಅದರಿಂದ ನಾವು ಅಧಿಕೃತವಾಗಿ ಅದೇ ದಿವಸ ನಾವು ಭೂಮಿ ಪೂಜೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಜೊತೆಗೆ ಮೆರವಣಿಗೆಯನ್ನು ಕೂಡ ತಾವು ಮಾಡಬೇಕು ಅಂತ ತಮಗೆ ಕೇಳ್ಕೊಂಡಿದ್ರಿ, ಮೆರವಣಿಗೆಯನ್ನು ಕೂಡ ಅವತ್ತು ಮಾಡ್ತಾ ಇದ್ದೇವೆ. ಅದರಿಂದ ಈಗ ಮತ್ತೊಮ್ಮೆ ಸಭೆಯನ್ನು ಸೇರಿದ್ದೇವೆ. ಹಿಂದೆ ಏನು ಚರ್ಚೆ ಆಗಿತ್ತು ಮೆರವಣಿಗೆ ಮತ್ತು ಭೂಮಿ ಪೂಜೆ ಬಗ್ಗೆ ಅನ್ನೋದ್ರ ಬಗ್ಗೆ ಈ ಸಭೆಯಲ್ಲಿ ನಾನು ನಿಮ್ಮೆಲ್ಲರಿಗೂ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಮೆರವಣಿಗೆ ವಿಚಾರವಾಗಿ ಈಗಾಗಲೇ ಬೆಳಗಿನ ಜಾವ ಈಗ ಸುಮಾರು 11:30ಗೆ ಮೆರವಣಿಗೆ ನಾವು ಚಾಲನೆಯನ್ನು ಕೊಡಬೇಕು, ಜೂನಿಯರ್ ಕಾಲೇಜ್ ಮೈದಾನದಿಂದಲೇ ಚಾಲನೆಯನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಪ್ರಸ್ತಾಪ ಆಗಿರೋಂಥದ್ದು. ಆದ್ದರಿಂದ ಮೆರವಣಿಗೆಯನ್ನು ಅಲ್ಲೇ ಚಾಲನೆ ಕೊಡಬೇಕು ಅಂದರೆ ತಮ್ಮೆಲ್ಲರ ಬೈಕೆ ಏನಿದೆ ಅದರಂತೆ ಅಲ್ಲೇ ಮಾಡೋದು ಸೂಕ್ತ ಅನ್ನೋದು ನನ್ನ ಕೂಡ ಅಭಿಪ್ರಾಯ. ಇನ್ನು ಉಳಿದಂತೆ ಸಮುದಾಯ ಭವನದ ಭೂಮಿ ಪೂಜೆ ಅದನ್ನು ಕೂಡ ಅವತ್ತಿನ ದಿವಸನೇ ಬೆಳಿಗ್ಗೆ 10:30 ಗಂಟೆಗಳಿಗೆ ಭವನದ ಗುದ್ಲಿ ಪೂಜೆಯನ್ನು ನೆರವೇರಿಸಿ ಆ ನಂತರ 11:30ಗೆ ಇಲ್ಲಿಂದ ಏನು ನಮ್ಮ ಮೆರವಣಿಗೆ ಇದೆ ಅದನ್ನು ಚಾಲನೆಯನ್ನು ಕೊಟ್ಟು ಪಾದಯಾತ್ರೆಯ ಮುಖೇನ ನಾವು ನಮ್ಮ ಯೂಶುವಲ್ ರೂಟ್ ಏನಿದೆ ಆ ರೂಟ್ ಮುಖಾಂತರ ನಾವು ದೇವಸ್ಥಾನದ ದಾಸೋಹ ಭವನದ ಆವರಣ ಏನಿದೆ ಅಲ್ಲಿಗೆ ತಲುಪಿ ಎಲ್ಲರೂ ಕೂಡ ಭೋಜನವನ್ನು ಸವಿದು ಆ ನಂತರ ಮುಖ್ಯಮಂತ್ರಿಗಳ ಕಾರ್ಯಕ್ರಮ 3 ಗಂಟೆ ಅಂತ ಟೈಮ್ ಕೊಟ್ಟಿರೋಂಥದ್ದು. 3 ಗಂಟೆಗೆ ನಾವೆಲ್ಲ ಕೂಡ ಸೇರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನೋದ್ರ ಬಗ್ಗೆ ಒಂದು ಪ್ರಸ್ತಾಪ ಆಗಿದೆ. ಅದ್ರ ಬಗ್ಗೆ ಎಲ್ಲರೂ ನಿಮಗೂ ಕೂಡ ಎಲ್ಲರೂ ಕೂಡ ಗೊತ್ತಿದೆ. ಸೊ ಇದಿಷ್ಟು ಇವಾಗ ನಡೆದಿರೋಂಥ ವಿಚಾರ, ಈ ತನಕ ನಡೆದಿರೋಂಥ ವಿಚಾರ.
ಇನ್ನೂ ಏನಾದರೂ ಚೇಂಜಸ್ ಆಗಬೇಕು ಅನ್ನೋದ್ರ ಬಗ್ಗೆ ಥರ ಸಲಹೆಗಳಿದ್ದರೆ ದಯಮಾಡಿ ಕೊಡಿ. ಇದ್ರ ಜೊತೆಗೆ ಇನ್ನೇನೇನಾದ್ರು ಕಾರ್ಯಕ್ರಮಗಳಾಗಬೇಕು ಅಂತಂದರೆ, ಇನ್ನೂ ಅಡಿಷ್ನಲ್ ಆಗಿ ಏನಾದ್ರು ಆಗಬೇಕು ಅಂತಂದರೂ ಕೂಡ.
ಸಲಹೆ ಕೊಡೋಕ್ಕಿಂತ ಮುಂಚೆ ಒಂದು ಬ್ರೀಫ್ ಆಗಿ ಸಾಹೇಬ್ರು ಹೇಳಿದ ಪ್ರಕಾರ ನಮ್ಮ ಮತ್ತೆ ಲಾಸ್ಟ್ ಏನು ಮೀಟಿಂಗ್ ಆಗಿತ್ತು ಅದರ ಪ್ರಕಾರ ನಿಮ್ಮ ಒಂದು ಕೆಲವೊಂದು ಸಲಹೆ ಆಲ್ರೆಡಿ ಕೊಟ್ಟಿದ್ದೀರಾ, ಅದನ್ನು ಬ್ರೀಫ್ ಮಾಡ್ತೀನಿ. ನಂತರ ನೀವು ಒಬ್ಬೊಬ್ಬರೇ ಸಲಹೆ ಕೊಡ್ಬೋದು. ಸೊ ಫಸ್ಟಿಗೆ ಅಂತ ಎಲ್ಲರೂ ಎಲ್ಲ ಜಯಂತಿ ಯಾವ ರೀತಿ ನಾವು ಚಾಲನೆ ಕೊಡ್ತೀವಿ ಅದೇ ರೀತಿ ಚಾಲನೆ ಕೊಡ್ತೀವಿ. ಸೊ ಫೋಟೋಸಿಗೆ. ಆಮೇಲೆ 8ರಿಂದ 10 ಕಲಾ ತಂಡಗಳು ಕೇಳಿದ್ರ. ಆಮೇಲೆ ಮಂಗಳ ವಾದ್ಯ, ಆಮೇಲೆ VIPಗಳಿಗೆ ನೀಡುವ 5,000ರಿಂದ 6,000 ಬ್ಯಾಡ್ಜ್ಗಳು, 10,000 ಜನರಿಗೆ ಊಟ, ಟೋಟಲ್ 10,000 ಜನ ಸೇರ್ತಾರೆ ಊಟ. ನಮ್ಮ ಜನಾಂಗದ ಇದು ಜಯಂತಿಗೆ ಬಸ್ 60 ಗ್ರಾಮಕ್ಕೆ ಬಸ್ಸಿನ ವ್ಯವಸ್ಥೆ, LED back drop, ರಸಮಂಜರಿ ಕಾರ್ಯಕ್ರಮ, ನೀರಿನ ವ್ಯವಸ್ಥೆ.
ಏನೇನು ಹೇಳಿದ್ದೀರಾ ಇವೆಲ್ಲವನ್ನೂ ಕೂಡ ಆಲೋಚನೆ ಮಾಡ್ಕೊಂಡು ಮಾಡ್ತೀವಿ.
RKS.
8ರಿಂದ 10 ಕಲಾತಂಡಗಳನ್ನು ಹೇಳಿದ್ದೀರಾ, ನಿಮಗೆ ಯಾರಾದರೂ ಪರಿಚಯದವರು ಇನ್ನು ಉಳಿದಂತೆ ಇದು ಬ್ಯಾಚ್ ಗೀಚ್ ಇದೆಲ್ಲ ಮಾಡ್ತಾರೆ, ಸಂಕ್ರಾಂತಿ ಕಾರ್ಯಕ್ರಮ ಮಾಡ್ತಾರೆ, ಊಟನೂ ಹೇಳ್ತೀನಿ ಎಲ್ಲರಿಗೂ.
ಬೇಡ ಅಂತ ಹೇಳಿದ್ರು, ಒಪ್ಕೊಂಡಿದ್ದೀವಿ ಸರ್. CM ಬರೋದ್ರಿಂದ ಯಾಕೆಂದ್ರೆ ಒಂದು ಭಗೀರಥನ ಒಂದು ಹುಟ್ಟು, ಬೆಳವಣಿಗೆ, ಅವ್ರ ಸಾಧನೆ ಮತ್ತೆ ನಮ್ಮ ಸಮಾಜದ ಸ್ಥಿತಿಗತಿ ಏನಿದೆ ಅನ್ನೋದು ಆ ಸಭಿಕರಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಗೊತ್ತಾಗಬೇಕು. ಆ ಸ್ಥಿತಿಯನ್ನ ಪ್ರಾಸ್ತಾವಿಕವಾಗಿ ಮಾತಾಡೋಕ್ಕಾದ್ರೂ ಅವಕಾಶ ಮಾಡಿಕೊಡ್ಬೇಕಂತ ನಮ್ಮ ಮನವಿ. ಯಾಕಂದ್ರೆ ಮುಖ್ಯ ಭಾಷಣಕಾರನಾದ್ರೂ ಮಾಡಿ, ಇಲ್ಲಾಂದ್ರೆ ಪ್ರಾಸ್ತಾವಿಕವಾಗಿ ನಾವು ಸಂಪನ್ಮೂಲ ವ್ಯಕ್ತಿಯನ್ನು ಯಾರು ಕೊಡ್ತೀವಿ ನಮ್ಮ ಸಮಾಜದಿಂದ ತಿಳ್ಕೊಂಡಿರೋರ್ನ.
ಪುಟ್ಟರಂಗ ಶೆಟ್ಟಿ ಇದ್ದಾರೆ, ಬಹಳ ಹಿರೀಕರು, ರಾಜ್ಯಕ್ಕೆ ಉಪ್ಪಾರ ಸಮಾಜದ ಅಧ್ಯಕ್ಷರಿದ್ದಾರೆ. ಅವ್ರನ್ನೇ ನೀವು ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ಅವಕಾಶ ಮಾಡಿ.
ಜಯಂತಿಯ ಪೂರ್ವಭಾವಿ ಸಭೆಯನ್ನು ನಡೆಸುವಂತಹ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತಹ ದರ್ಶನ್ ಧ್ರುವಣ್ ಸಾಹೇಬ್ರವರೇ ಹಾಗೂ ತಾಲೂಕಿನ ದಂಡಾಧಿಕಾರಿಗಳೇ, ಇಲ್ಲಿ ಆಗಮಿಸಿರುವ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೇ ಹಾಗೂ ಸಮಾಜದ ಮುಖಂಡರೇ, ಈಗಾಗಲೇ ಸಮಾಜದ ಮುಖಂಡರು ಎಲ್ಲ ಏನು ಶಾಸಕರು ಕೊಟ್ಟಿದ್ದಾರೆ. ಅದೇ ರೀತಿ ಶಾಸಕರಾಗಿ ಈಗ ಅನೇಕ ಜಯಂತಿಗಳನ್ನು ತಾಲೂಕು ಮಟ್ಟದಲ್ಲಿ ಅದು CM ಅವರ ನೇತೃತ್ವದಲ್ಲಿ ಮಾಡ್ತಾ ಇರೋದು ಒಂದು ಹೆಮ್ಮೆಯ ವಿಚಾರ. ಅದರಂತೆ ಶಾಸಕರು ಅನೇಕ ಜಯಂತಿಗಳನ್ನ ನಡೆಸಿ ಒಳ್ಳೆಯ ಹೆಸರನ್ನು ತಗೊಂಡಿದ್ದಾರೆ. ಅದೇ ರೀತಿ ನಮ್ಮ ಉಪ್ಪಾರ ಜಯಂತಿಯನ್ನ ಒಂದು 31ರಲ್ಲಿ ತಾಲೂಕಿನಾದ್ಯಂತ ಒಂದು CM ನವರ ನೇತೃತ್ವದಲ್ಲಿ ಆಚರಿಸುವುದು ತುಂಬಾ ಸಂತೋಷಕರ ವಿಚಾರ. ಅದೇ ರೀತಿ ಒಂದು ನಾನೊಂದು ಸಲಹೆ ಮತ್ತೆ ಮನವಿ ಮತ್ತೆ ಸಲಹೆಯನ್ನ ಶಾಸಕರಿಗೆ ಕೊಡ್ತಾ ಏನಪ್ಪಾ ಅಂದ್ರೆ, ಚರ್ಚಾ ಸ್ಪರ್ಧೆಯನ್ನ ಹೇಳಿ ಮಕ್ಕಳಿಗೆ ಆಯೋಜನೆ ಮಾಡೋದು ಅಂತ ಹೇಳಿದ್ರು. ಅದು ಕಾಲಾವಕಾಶ ಕಡಿಮೆ ಇರೋದ್ರಿಂದ ಸ್ವಲ್ಪ ಇಂಟ್ರೆಸ್ಟ್ ಮುಗಿಸ್ತಾ ಇದ್ದೀನಿ. ಮತ್ತೆ ಇಲ್ಲಿ ತಾಲೂಕಿನ ಮಕ್ಕಳು ಯಾವೊಂದು SSLC ಆಗಿರ್ಬೋದು ಅಥವಾ PUC ಆಗಿರ್ಬೋದು, ತಾಲೂಕಿನಲ್ಲಿ ಹೆಚ್ಚಿನ ಒಂದು ಅಂಕ ಪಡೆದಂಥ ನಮ್ಮ ಸಮಾಜದ ಮಕ್ಕಳಿಗೆ ಪ್ರೋತ್ಸಾಹಿಸುವ ಒಂದು ಕೆಲಸ ಒಂದು ದಿನ ಆಗಬೇಕು ಅಂತ ನಾನು.
ಅಲ್ಲಿ ನಂತರದಲ್ಲಿ ಅವ್ರೇನ್ ಮಾಡ್ತಾರೆ, ಅಲ್ಲೇ ಒಂದು ಶಿಲಾಫಲಕವನ್ನ ಇಟ್ಟು ಅಲ್ಲಿ ಪೂಜೆಯನ್ನ ಮಾಡಿ ಅದನ್ನ ಉದ್ಘಾಟನೆ ಮಾಡಿರ್ತಾರೆ. ನಾನು ಮತ್ತೆ ಚಾಲನೆಯನ್ನ ಕೊಡುವಂಥದ್ದು ಅಲ್ಲಿ ಜೂನಿಯರ್ ಕಾಲೇಜಲ್ಲಿ. ಮತ್ತೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅದೇ ರಸ್ತೆ ಬರೋದ್ರಿಂದ ನಾನೇ ಅದೇ ರಸ್ತೆಯಲ್ಲಿ ಅಲ್ಲಿ ನಿಲ್ಲಿಸಿ, ಮಾನ್ಯ ಶಾಸಕರು ಮತ್ತು ಮುಖಂಡರು ತಾವೆಲ್ಲ ಇರ್ತೀರ, ಒಂದು ನಿಮಿಷ ಅಲ್ಲಿ ವೀಕ್ಷಣೆ ಮಾಡಿ ಪಕ್ಕದಲ್ಲೇ ಬೇಕಾದ್ರೆ ಒಂದು 10 ಅಡಿ ದೂರದಲ್ಲಿ ಇರ್ತಕ್ಕಂಥದ್ರಲ್ಲಿ ಅವರು ಕೂಡ ಆ ಒಂದು ಪೂಜಾ ಕಾರ್ಯಕ್ರಮ ನಡೆದೋಗಿರುತ್ತೆ. ಮತ್ತು ಸ್ಥಳ ವೀಕ್ಷಣೆ ಮತ್ತು ಅದಾಗುತ್ತೆ. ಅಲ್ಲಿಂದ ನೇರ ವೇದಿಕೆಗೆ ಬರ್ತಾರೆ. ಅಲ್ಲೂ ಕೂಡ ಪುಟ್ಟರಂಗ ಶೆಟ್ಟರಿಂದ ಅಲ್ಲಿ.